ಜೋಯಿಡಾ ತಾಲೂಕಿನ ಕುಣಬಿ ಭವನದಲ್ಲಿ ಜೋಯಿಡಾ ಶಾಸಕ ಆರ್.ವಿ. ದೇಶಪಾಂಡೆ ಅಧ್ಯಕ್ಷತೆಯಲ್ಲಿ ಜೋಯಿಡಾ ತಾಲೂಕಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಆರ್.ವಿ. ದೇಶಪಾಂಡೆ, ಜೋಯಿಡಾ ಇದು ಹಿಂದುಳಿದ ತಾಲೂಕಲ್ಲ, ಇದು ಮುಂದುವರಿಯುತ್ತಿರುವ ತಾಲೂಕು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ವತಿಯಿಂದ ಅಭಿವೃದ್ಧಿ ಆಕಾಂಕ್ಷೆ ತಾಲೂಕು ಸಂಪೂರ್ಣತಾ ಅಭಿಯಾನ ಎಂಬ ಬ್ಯಾನರ್ ಬಿಡುಗಡೆ ಮಾಡಿ ಆರೋಗ್ಯ ಮತ್ತು ಪೋಷಣೆ, ಶಿಕ್ಷಣ, ಕೃಷಿ ಮತ್ತು ಸಂಬಂಧಿಸಿದ ಸೇವೆಗಳು, ಮೂಲಭೂತ ಸೌಲಭ್ಯ, ಸಾಮಾಜಿಕ ಪ್ರಗತಿ ಎಂಬ ಕಾರ್ಯಕ್ರಮಗಳ ಬಗ್ಗೆ ತಿಳಿಸಲಾಯಿತು. ನಂತರದಲ್ಲಿ ಜನರ ಸಮಸ್ಯೆಗೆ ಸ್ಪಂದಿಸಿದ ದೇಶಪಾಂಡೆ, ಮೊದಲನೆಯದಾಗಿ ಕಾಲೇಜು ಮಕ್ಕಳಿಗಾಗಿ ಜೋಯಿಡಾ ದಾಂಡೇಲಿ ಬಸ್ ವ್ಯವಸ್ಥೆ ಸರಿಪಡಿಸಬೇಕು. ತಾಲೂಕಾ ಆಸ್ಪತ್ರೆ ತನಕ ಸ್ಥಳೀಯ ಬಸ್ ಬಿಡಬೇಕು. ಶಿಂಗರ್ಗಾಂವ್ ದಾಂಡೇಲಿ ಬಸ್ ವ್ಯವಸ್ಥೆ ಸರಿಪಡಿಸುವಂತೆ ತಿಳಿಸಿದರು. ಆಶ್ರಯ ಮನೆ ಹಂಚಿಕೆಯಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್ನವರಿಗೆ ಮೊದಲು ಪತ್ರ ನೀಡಿ, ರಾಜ್ಯದ ಎಲ್ಲ ಕಡೆ ಮನೆ ಕಟ್ಟಿದ ಕೆಲ ಜನರಿಗೆ ಆಶ್ರಯ ಯೋಜನೆ ಹಣ ಬಂದಿಲ್ಲ, ಯಾರು ಹೆದರುವ ಅವಶ್ಯಕತೆ ಇಲ್ಲ, ಹಣ ಬಂದೇ ಬರುತ್ತದೆ. ಮನೆಯ ಅವಶ್ಯಕತೆ ಇದ್ದವರು ಆಶ್ರಯ ಕಮಿಟಿಯವರಿಗೆ ಮನೆ ಬೇಕೆಂದು ಅರ್ಜಿ ಸಲ್ಲಿಸಿ ಎಂದರು. ಅರಣ್ಯ ಇಲಾಖೆಯವರು ಹಿಂದೆ ಅತಿಕ್ರಮಣ ಮಾಡಿದ ಜನರಿಗೆ ತೊಂದರೆ ಕೊಡಬಾರದು, ಹೊಸ ಅತಿಕ್ರಮಣ ಮಾಡಲು ಬಿಡಬೇಡಿ ಎಂದರು. ಈ ಹಿಂದೆ ಅರಣ್ಯ ಇಲಾಖೆಯಲ್ಲಿ ವಾಚರ್ ಆಗಿ ಕೆಲಸ ಮಾಡುತ್ತಿದ್ದ ಬಾಲಚಂದ್ರ ಗೌಡ ಅಕಾಲಿಕ ಮರಣ ಹೊಂದಿದ ಕಾರಣ ಇಲಾಖೆಯವರು ತನಗೆ ಯಾವುದೇ ಪರಿಹಾರ ನೀಡಿಲ್ಲ ಎಂದು ಮೃತನ ಹೆಂಡತಿ ಸಂಗೀತಾ ಗೌಡ ಶಾಸಕರ ಮುಂದೆ ಅಳಲು ತೋಡಿಕೊಂಡರು. ಈ ಬಗ್ಗೆ ಅರಣ್ಯ ಅಧಿಕಾರಿಗಳ ಜೊತೆಗೆ ಮಾತನಾಡಿದ ದೇಶಪಾಂಡೆ ಕೂಡಲೇ ಆಕೆಗೆ ಪರಿಹಾರ ಮತ್ತು ತಮ್ಮ ಇಲಾಖೆಯಲ್ಲಿ ಕೆಲಸ ಕೊಡುವಂತೆ ಸೂಚಿಸಿದರು. ಸಭೆಗೆ ಹಾಜರಾಗದ ಅಧಿಕಾರಿಗಳ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. ಅರಣ್ಯ ಇಲಾಖೆಯವರು ಕಾಡಿನಲ್ಲಿ ಗಿಡಗಳನ್ನು ನೆಡುವಾಗ ಹಣ್ಣಿನ ಗಿಡಗಳನ್ನು ನೆಡಬೇಕು ಎಂದು ಸಭೆಯಲ್ಲಿ ಸೂಚಿಸಿದರು. ಕೃಷಿ ಇಲಾಖೆ ಅಧಿಕಾರಿಗಳು ಬೀಜವನ್ನು ರೈತರಿಗೆ ಎಲ್ಲಿ ಹತ್ತಿರವಿದೆಯೋ ಅಲ್ಲಿಯೇ ನೀಡಿ, ರೈತರಿಗೆ ತೊಂದರೆ ಕೊಡಬೇಡಿ ಎಂದರು. ತಾಲೂಕಿನಲ್ಲಿ ಎಲ್ಲಿ ಆಶಾ ಕಾರ್ಯಕರ್ತೆಯರು ಇಲ್ಲವೋ ಅಲ್ಲಿ ತಕ್ಷಣವೇ ಆಶಾ ಕಾರ್ಯಕರ್ತರನ್ನು ನೇಮಿಸಿಕೊಳ್ಳಿ. ಜೋಯಿಡಾ ತಾಲೂಕಾ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಸರಿಯಾಗಿ ಇರುವಂತೆ ದೇಶಪಾಂಡೆ ಸೂಚಿಸಿದರು. ಜೋಯಿಡಾ ಸಹಕಾರಿ ಸಂಘದಲ್ಲಿ ಆದ ಅವ್ಯವಹಾರದ ಬಗ್ಗೆ ಕೂಡಲೇ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮವಾಗಬೇಕು ಎಂದು ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಮುಗಿಬಿದ್ದು ದೇಶಪಾಂಡೆ ಅವರಿಗೆ ಮನವಿ ಮಾಡಿದರು. ಈ ಬಗ್ಗೆ ದೇಶಪಾಂಡೆ ಸ್ಪಂದಿಸಿ ತನಿಖಾ ಅಧಿಕಾರಿಗಳನ್ನು ಕರೆಸಿ ಮಾತನಾಡಿದರು.
Once in 3 months ನಡೆಯುತ್ತೆ. ಆದರೆ ಸಭೆಯಲ್ಲಿ ಹೀಗೆ 6 ತಿಂಗಳು ಅಷ್ಟೇ ಇರಬಾರ್ದು. 6 ತಿಂಗಳ ಮುಂಚೆನೇ ಹೋಗ್ಬೇಕು. ಆ ಡಿಪಾರ್ಟ್ಮೆಂಟ್ ಅಭಿಪ್ರಾಯ ನಿಮ್ಮ ಕಡೆ ಇರಬೇಕು. ಇಲ್ಲೇ ಒಂದು ಅರ್ಜಿ, ತಾಯಿ ಇಲ್ಲ ತಂದೆ ಇಲ್ಲ ಅಂದರೆ ಏನು ನಿರ್ಣಯ ಮಾಡಲಿಕ್ಕಾಗ್ತದೆ? ಅದಕ್ಕೆ ಸರಿಯಾದ ಪರಿಶೀಲನೆ ಮಾಡಿ ಆ ಅರ್ಜಿ ನಮಗೆ ಬಂದರೆ ನಿಮ್ಮ ಮನೆ ಬೇಕಂತ ಹೇಳಿ ಪರಿಶೀಲನೆ ಮಾಡಬೇಕಾಗ್ತದೆ. ಮನೆ ಅವಶ್ಯಕತೆ ಅದೆಯೋ ಇಲ್ಲವೋ.
ಈ ಸಂದರ್ಭದಲ್ಲಿ ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮುನ್ನೋಳ್ಳಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್ ಬಡಕುದ್ರಿ ಇದ್ದರು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಒಟ್ಟು 117 ಅರ್ಜಿಗಳು ಬಂದಿದ್ದವು. Canara Plus News, Joida.